Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಒಂದನೇ ವಾರ್ಡಿನ ವ್ಯಾಪ್ತಿಯಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ಬೀದಿ ದೀಪಗಳ ವಿದ್ಯುತ್ ಕಂಬ ಅಳವಡಿಕೆಗೆ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದವರು ಚಾಲನೆಯನ್ನ ನೀಡಿದರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಕೌಡೇಶ್ವರ ನಗರದಲ್ಲಿರುವ ನಿವಾಸಿಗಳು ಬಹಳ ದಿನಗಳಿಂದ ಬೀದಿ ದೀಪದ ವಿದ್ಯುತ್ ಕಂಬ ಇಲ್ಲದೆ ಸಮಸ್ಯೆಗಳನ್ನ ಎದುರಿಸುತ್ತಿದ್ದರು ಹಾಗೂ ಕೌಡೇಶ್ವರ ನಗರದಲ್ಲಿ ಬೀದಿ ದೀಪದ ವಿದ್ಯುತ್ ಕಂಬ ಅಳವಡಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪುರಸಭೆಗೆ ಹಲವಾರು ಬಾರಿ ಮನವಿಯನ್ನ ಸಲ್ಲಿಸಿದ್ರು. ಅದರಂತೆ ಇಂದು ಪುರಸಭೆಯ ಅಧ್ಯಕ್ಷರು ಮತ್ತು ಸದಸ್ಯರ ಸಹಕಾರದೊಂದಿಗೆ ಕೌಡೇಶ್ವರ ನಗರದಲ್ಲಿ ಬೀದಿ ದೀಪದ ವಿದ್ಯುತ್ ಕಂಬ ಅಳವಡಿಸಲಾಗಿದೆ ಅಂತ ತಿಳಿಸಿದರು. ಈ ಸಮಯದಲ್ಲಿ ಪುರಸಭೆ ಸದಸ್ಯ ರಾಮಣ್ಣ ಗಡದವರ್, ವಿಜಯ್ ಕರಡಿ, ಪುರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮುದುಗಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Veeranna Hadapad, N K S T V four, Lakshmeshwar.
ಆ ಒಂದು ಬೀದಿ ದೀಪಗಳ ವ್ಯವಸ್ಥೆ ಇಲ್ಲ, ಅದರಿಂದ ವಂಚಿತರಾಗಿ ಒಂದು ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳು ಇಲ್ಲಿ ಇವೆ. ಅವರಿಗೆ ಯಾವುದೇ ರೀತಿ ಬೀದಿ ದೀಪಗಳನ್ನು ವ್ಯವಸ್ಥೆ ಮಾಡಬೇಕಾದ್ರೆ ಮೊನ್ನೆ ಪೌರತ್ವ ನಿರ್ದೇಶನ ಬೆಂಗಳೂರವರ ಆದೇಶದ ಮೇರೆಗೆ ಹಾಗೂ ಮತ್ತು ಈ ವಾರ್ಡಿನ ಸರ್ವ ಸದಸ್ಯರು ಮತ್ತು ಹಿರಿಯರು ಮತ್ತು ನಮ್ಮ ವಾರ್ಡ್ ಸದಸ್ಯ ಗೌರವಾನ್ವಿತ ಸದಸ್ಯರ ಒಂದು ಅಧ್ಯಕ್ಷತೆಯೊಳಗೆ ನಾವು ಇವತ್ತೇನ್ ಮಾಡ್ತಾ ಇದೀವಿ ಅಂದ್ರೆ, ಎಲ್ಲಾ ಮನೆಗಳಿಗೂ ಕೂಡ ಬೀದಿ ದೀಪ ಇರದೇ ಇರುವುದರಿಂದ ನಾವು ಇವತ್ತಿನ ಟೆಂಡರ್ ಅನ್ನ ಕರೆದು ಬೀದಿ ದೀಪಗಳ ಕಂಬಗಳ ಹೊಸದಾಗಿ ಕಂಬಗಳನ್ನ ಹಾಕಿ ಅವರಿಗೆ ಮೂಲಭೂತ ಸೌಕರ್ಯ ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಪುರಸಭೆ ಪುರಸಭೆಯಿಂದ ನಾವಿವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತೇ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಎಲ್ಲ ಟೆಂಡರ್ ಆದಂತಹ ಗುತ್ತಿಗೆದಾರರನ್ನ ಕರೆಸಿಸಿ ಅವರು ಇವತ್ತೆ ಇವತ್ತೇ ಕೌಡೇಶ್ವರ ನಗರದಲ್ಲಿ ಕಂಬಗಳನ್ನ ವಿದ್ಯುತ್ ಕಂಬಗಳನ್ನ ಹೊಸ ವಿದ್ಯುತ್ ಕಂಬಗಳನ್ನ ಅಳವಡಿಕೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಈ ವಾರ್ಡಿನ ಸದಸ್ಯರು ಮತ್ತು ಎಲ್ಲ ಹಿರಿಯ ನಾಗರಿಕರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಪತ್ರಿಕಾ ಮಾಧ್ಯಮದವರು ಕೂಡ ಹೋರಾಟ ಮಾಡಿ ಇಲ್ಲ ಇದರಿಂದ ವಂಚಿತ ಆಗಿದ್ದಾರೆ. ಕೌಡೇಶ್ವರ ನಗರದಲ್ಲಿ ಮೂಲಭೂತ ಸೌಕರ್ಯ ಮತ್ತು ಗಟರ, ಡ್ರೈನು, ರಸ್ತೆ ಮತ್ತು ವಿದ್ಯುತ್ ಕಂಬಗಳನ್ನ ಕಂಬಗಳಿಂದ ವಂಚಿತರಾಗಿದ್ದಾರೆ ಅಂತೇಳಿ ಪುರಸಭೆಗೆ ಎಲ್ಲ ಈ ವಾರ್ಡಿನ ಸಾರ್ವಜನಿಕರು ಬಂದು ಪುರಸಭೆಗೆ ಒಂದು ಮನವಿಯನ್ನು ಸಲ್ಲಿಸ ಮನವಿಯನ್ನು ಸಲ್ಲಿಸಿದ್ರಿ. ಆ ಮನವಿಯನ್ನು ಸ್ಪಂದನೆ ಮಾಡಿ ನಮ್ಮೆಲ್ಲ ಸರ್ವ ಸದಸ್ಯರುಗಳ ಸಮ್ಮುಖದೊಳಗೆ ಟೆಂಡರ್ನ ನಾನೇ ಟೆಂಡರ್ನ ಮಾಡಿ ಇವತ್ತು ಹೊಸದಾಗಿ ಕಂಬಗಳನ್ನು ಅಳವಡಿಸಕ್ಕೆ ನೀವೆಲ್ಲ ಸಹಕಾರ ಮಾಡಿದ್ದೀರಿ ಅಂತೇಳಿ ನಾನು ಇವತ್ತು ಈ ಒಂದು ಪತ್ರಿಕಾ ಮೂಲಕವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದೇ ರೀತಿಯಾಗಿ ಇನ್ನೂ ಬೇಡಿಕೆ ಹತ್ತಾರು ಬೇಡಿಕೆಗಳನ್ನ ಓಣಿಯ ವಾರ್ಡಿನ ಸದಸ್ಯರುಗಳು ಹೇಳಿದ್ದಾರೆ. ಈ ಡ್ರೈನು ರಸ್ತೆ ದೊಡ್ಡದಿದೆ, ಡ್ರೈನ್ ಇಲ್ಲ, ಗಟರ್ ಇಲ್ಲ, ರಸ್ತೆ ಇಲ್ಲ, ಇದನ್ನು ಮಾಡಿಕೊಡು ಅಂತ ಹೇಳಿದರೆ ಮುಂಬರುವ ಒಂದು ಅನುದಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅನುದಾನದಲ್ಲಿ ನಾವು ಕೂಡ ಪ್ರಾಮಾಣಿಕತೆವಾಗಿ ನನ್ನ ಹೊಸದಾಗಿ ಟೆಂಡರ್ನ ಮಾಡಿ ಮೆಜರ್ಮೆಂಟ್ ಮಾಡಿ ಟೆಂಡರ್ ಮಾಡಿ ಡ್ರೈನ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ನಾನು ಪ್ರಾಮಾಣಿಕ ಕೆಲಸ ಮಾಡ್ತೇನೆ ಅಂತೇಳಿ ಇವತ್ತು ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.